ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುವಂಥ ವಿಚಾರ, ಈ ದಿವಸ ಈಗ ನಮ್ಮ ದೇಶಾದ್ಯಂತ ಇತ್ತೀಚೆಗೆ ನಡೆದ ಈ ಛತ್ತೀಸ್ಗಢದ ಇಬ್ಬರು ಸಿಸ್ಟರ್ಸ್ನವರ ಅರೆಸ್ಟ್ಗಳ ಬಗ್ಗೆ ಎಲ್ಲ ಪಕ್ಷದವರು, ಈಗ ಪ್ರತಿಪಕ್ಷದವರು ದೇಶಾದ್ಯಂತ ಟೀಕೆಯನ್ನು ಮಾಡ್ತಾ ಇದ್ದಾರೆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಪ್ರಮುಖವಾಗಿ ಕೇರಳ ರಾಜ್ಯದ ಎಲ್ಲ ಎಂಪಿಗಳು ಎಲ್ಲರೂ ಕೂಡ ಇದನ್ನು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾರೆ. ನಮ್ಮ ಪಕ್ಷದ ವರಿಷ್ಠ ನಾಯಕರಾದ ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಎಲ್ಲರೂ ಕೂಡ, ಎಲ್ಲ ಶಶಿ ತರೂರ್ ಅವರು ಎಲ್ಲರೂ ಕೂಡ ಇದನ್ನು ಛತ್ತೀಸ್ಗಢ ಸರ್ಕಾರದ ಈ ಕ್ರಮವನ್ನು ಖಂಡಿಸಿದ್ದಾರೆ. ಈ ಕುರಿತು ಈ ಭಾಗದಲ್ಲಿ ಕೂಡ ನಾವು ಕೂಡ ಆ ಸಿಸ್ಟರ್ಸ್ಗಳ ಜೊತೆಯಲ್ಲಿ ಅನುಕಂಪವನ್ನು ತೋರಿಸಿ, ಏನು ಛತ್ತೀಸ್ಗಢ ಸರ್ಕಾರ ಇವತ್ತು ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯವನ್ನು ಮಾಡಿದೆ, ಅದನ್ನು ನಾವು ಖಂಡಿಸ್ತೀವಿ. ಜುಲೈ 25ನೇ ತಾರೀಕಿನಂದು ಛತ್ತೀಸ್ಗಢದ ದುರ್ಗ್ ಎಂಬಲ್ಲಿ ಇಬ್ಬರು ಕನ್ಯಾಸ್ತ್ರೀಯರು ಅಥವಾ ಸಿಸ್ಟರ್ಸ್ಗಳು ಅವರು ಟ್ರಾವೆಲ್ ಮಾಡುವಂತ, ಪ್ರಯಾಣ ಮಾಡುವಂತ ಸಮಯದಲ್ಲಿ ಅವರ ಜೊತೆಯಲ್ಲಿ ಬೇರೆ ಮೂವರು ಹೆಂಗಸರು ಇದ್ದಾರೆ. ಅವರನ್ನು ಈ ಸಿಸ್ಟರ್ಸ್ನವರು ಮತಾಂತರಗೊಳಿಸಲಿಕ್ಕೆ ಕೊಂಡೋಗುತ್ತಿದ್ದಾರೆ ಮತ್ತು ಹ್ಯೂಮನ್ ಟ್ರಾಫಿಕಿಂಗ್ನಲ್ಲಿ ಅವರನ್ನು ಒಳಪಡಿಸುತ್ತಿದ್ದಾರೆ ಎಂಬ ಸುಳ್ಳು ಆಪಾದನೆಯನ್ನು ಹಾಕಿ ಎಫ್ಐಆರ್ ಅನ್ನು ದಾಖಲೆ ಮಾಡಿಸಿ ಇವತ್ತು ಅವರನ್ನು ನ್ಯಾಯಾಲಯದ ಬಂಧನದಲ್ಲಿ ಇಡಲಾಗಿದೆ. ಈ ಸುಳ್ಳು ಆಪಾದನೆಯನ್ನು ಹಾಕಿದವರು ಸ್ಥಳೀಯ ಬಜರಂಗ್ ದಳದ ಮುಖಂಡರು. ಅದರಲ್ಲೂ ಕೂಡ ಮತ್ತೆ ವಿಚಾರಣೆ ಮಾಡುವಾಗ ಆ ಬಜರಂಗ್ ದಳದ ಜ್ಯೋತಿ ಎಂಬುವರು ಯಾರು ಸುಳ್ಳು ಆಪಾದನೆ ಮಾಡ್ತಿದ್ರು ಅವರನ್ನು ಪುನಃ ತನಿಖೆ ಮಾಡಿ ವಿಚಾರಣೆ ಮಾಡಿದ್ರೆ ಅವರು ಹೇಳ್ತಾರೆ, ನಾನು ಯಾರೋ ರಿಕ್ಷಾದಲ್ಲಿ ಅವರು ಮಾತಾಡೋದನ್ನು ಕೇಳಿದೆ, ಅದರ ಮೇಲೆ ನಾವು ಮತ್ತೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟೆ ಅಂತ. ಯಾವುದೇ ನಿರ್ದಿಷ್ಟ ಪುರಾವೆಗಳಿಲ್ಲ, ಯಾವುದೇ ದಾಖಲೆಗಳಿಲ್ಲ, ಕೇವಲ ಜೊತೆಯಲ್ಲಿ ಟ್ರಾವೆಲ್ ಮಾಡ್ತಾರೆ, ಪ್ರಯಾಣ ಮಾಡ್ತಾರೆ ಎಂಬ ಒಂದೇ ಕಾರಣಕ್ಕೆ ಮತಾಂತರ ಮಾಡ್ತಾರೆ ಎಂಬ ಆಪಾದನೆ ಹಾಕಿ, ಅದೂ ಅಲ್ಲದೆ ಹ್ಯೂಮನ್ ಟ್ರಾಫಿಕಿಂಗ್ ಅನ್ನು ಆ ಆಪಾದನೆಯನ್ನು ಕೂಡ ಹಾಕಿ ರಾಷ್ಟ್ರೀಯ ನ್ಯಾಯ ಸಮಿತಿಯ ಅದರಲ್ಲಿ ಅಡಿಯಲ್ಲಿ ದಾಖಲೆ ಮಾಡಿ ಜುಲೈ 25ರಿಂದ ಆಗಸ್ಟ್ 8ನೇ ತಾರೀಕಿನವರೆಗೆ ಇವತ್ತಿನವರೆಗೂ ನ್ಯಾಯಾಲಯದ ಬಂಧನದಲ್ಲಿ ಇಟ್ಟಿದೆ. ಬರುವ ವರ್ಷ ಚುನಾವಣೆ ಇದೆ. ಇದೇ ಬಿಜೆಪಿ ಪಕ್ಷದವರು ಬಜರಂಗ ದಳದವರು ಮಾಡಿದ್ದು ಸರಿಯಲ್ಲ, ತಪ್ಪು ಅಂತ ಕೇರಳದ ಬಿಜೆಪಿ ಪಕ್ಷ ಹೇಳಿಕೆ ಕೊಟ್ಟಿದೆ. ಇದು ಇಬ್ಬಗೆಯ ನೀತಿ ಅಲ್ವಾ? ಒಂದು ಕಡೆ ಬಜರಂಗ ದಳಕ್ಕೆ ನೀವು ಎಲ್ಲಾ ಕಡೆಯಲ್ಲಿ ಜೊತೆ ಸೇರಿ ಚುನಾವಣೆಯ ದೃಷ್ಟಿ ಇಟ್ಕೊಂಡು ಅಲ್ಲಿ ನೀವು ಅವ್ರು ಮಾಡಿದ್ದು ಸರಿಯಲ್ಲ ಅಂತ ಹೇಳಿ, ಬೇಕಾದ್ರೆ ತಾವು ಗೂಗಲ್ನಲ್ಲಿ ಎಲ್ಲ ಹಿಂದೂ ಇತ್ಯಾದಿ ಪೇಪರ್ಗಳನ್ನು ತೆಗೆದು ನೋಡಿ, ಸ್ಟೇಟ್ಮೆಂಟ್ ಅದು ಸ್ಪಷ್ಟವಾಗಿ ಬಂದಿದೆ. ಇವತ್ತು ಅಲ್ಪಸಂಖ್ಯಾತರ ಮೇಲೆ ಬಿಜೆಪಿ ಸರ್ಕಾರ ಎಷ್ಟವರೆಗೆ ನಿರ್ಲಕ್ಷ್ಯ ತೋರಿಸ್ತದೆ ಅಂದ್ರೆ, ಗ್ರಾಮ್ ಸ್ಟೈನ್ ಅವರು ಬಿಹಾರದಲ್ಲಿ ಹತ್ಯೆಯಾಗಿ ಮೊನ್ನೆ 25 ವರ್ಷ ಆಯಿತು. ಅದರ ಪಕ್ಕ ಹಿಂದೆ ಛತ್ತೀಸ್ಗಢ ಅದರ ಭಾಗ. ಇವತ್ತು ಇಲ್ಲಿ ಈ ರೀತಿ ಆಯಿತು. ಮಣಿಪುರ ಇಷ್ಟು ಬೆಂಕಿ ಹತ್ತಿ ಉರಿತದೆ, ಈವರೆಗೂ ಕೂಡ ಪ್ರಧಾನಮಂತ್ರಿಗಳು ಅಲ್ಲಿ ಭೇಟಿ ನೀಡಿಲ್ಲ. ಮಣಿಪುರ ನಮ್ದೇನು ದೇಶದ ಅವಿಭಾಜ್ಯ ಅಂಗ ಭಾಗವಲ್ವಾ? ಈವರೆಗೂ ಪ್ರಧಾನಮಂತ್ರಿಗಳು ಮಣಿಪುರಕ್ಕೆ ಭೇಟಿ ಕೊಡಲಿಲ್ಲ. ಪ್ರಪಂಚದ ಎಲ್ಲ ದೇಶಗಳಿಗೆ ಹತ್ತಾರು ಸಾರಿ ಸುತ್ತಾಡಲಿಕ್ಕೆ ಅವರಿಗೆ ಸಮಯ ಇದೆ, ಆದರೆ ನಮ್ಮ ದೇಶದ ಭಾಗವಾದ ಮಣಿಪುರಕ್ಕೆ ಹೋಗ್ಲಿಕ್ಕೆ ಅವರಿಗೆ ಸಮಯ ಇಲ್ಲ. ಬಿಜೆಪಿಯವರ ಈ ಇಬ್ಬಗೆಯ ನೀತಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಒತ್ತಾಯ ಮಾಡುವುದು, ನಮ್ಮ ವರಿಷ್ಠ ನಾಯಕರು ಇದೇ ಒತ್ತಾಯ ಮಾಡ್ತಾ ಇದ್ದಾರೆ. ಏನು ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡ್ತಾರೆ, ಅನಾವಶ್ಯವಾಗಿ ಅಲ್ಪಸಂಖ್ಯಾತರನ್ನು ಮತ್ತು ಬಹುಸಂಖ್ಯಾತರನ್ನು ಒಡೆದು ಆಳುವ ನೀತಿಯನ್ನು ಏನು ಬಿಜೆಪಿ ಅನುಸರಿಸ್ತದೆ, ಅದನ್ನು ನಾವು ಖಂಡಿಸ್ತೀವಿ. ಈ ದೇಶ ನಾವೆಲ್ಲರೂ ಜೊತೆ ಸೇರಿ ಸಹಬಾಳ್ವೆಯನ್ನು ಮಾಡಬೇಕು. ಸುಳ್ಳು ಆಪಾದನೆಗಳನ್ನು ಮಾಡಿ ಸಮಾಜವನ್ನು ಒಡೆದು ಆಳುವಂತಹ ಇಬ್ಬಗೆಯ ಬಿಜೆಪಿಯ ಈ ನ್ಯಾಯ ನೀತಿಯನ್ನು ನಾವು ಖಂಡಿಸ್ತೇವೆ. ಮಾತ್ರವಲ್ಲ, ನಮ್ಮ ಛತ್ತೀಸ್ಗಢದ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನೇನು ಮಾಡ್ಲಿಕ್ಕೆ ಆಗೋಲ್ಲ, ಅದು ನ್ಯಾಯಾಂಗದ ವಿಚಾರ ಅಂತ. ಪೊಲೀಸ್ನವರು ಇಲ್ಲ ಸಲ್ಲದ ಎಫ್ಐಆರ್ಗಳನ್ನು ಹಾಕುವಾಗ ಅವ್ರಿಗೆ ಗೊತ್ತಿಲ್ವಾ? ಅವರು ವಿಚಾರಣೆ ಮಾಡಬೇಕಿತ್ತಲ್ಲ ಅದನ್ನು.
ಆ ರೀತಿಯ ಅವರಿಗೆ ಬೇಲ್ ಸಿಗದ ರೀತಿಯಲ್ಲಿ ಸೆಕ್ಷನ್ಸ್ಗಳನ್ನು ಹಾಕಿ ಹ್ಯೂಮನ್ ಟ್ರಾಫಿಕಿಂಗ್ ಅಂತ ಎಲ್ಲ ಹಾಕಿ ಬಿಡಬೇಕಾದ್ರೆ ಇದು ಪಿತೂರಿ ಅಲ್ವಾ ಪೊಲೀಸ್ನವರದ್ದು? ಆಡಳಿತ ನಡೆಸುವಂತ ಬಿಜೆಪಿ ಸರ್ಕಾರ ಅಥವಾ ಮುಖ್ಯಮಂತ್ರಿಗಳು ಏನ್ ಮಾಡ್ತಿದ್ರು? ಈ ವಿಚಾರಗಳನ್ನು ನೀವು ತಾವು ಆಲೋಚನೆ ಮಾಡಿ. ಇದಕ್ಕೆ ಸಂಪೂರ್ಣವಾಗಿ ಬಿಜೆಪಿ ಸರ್ಕಾರ ಹೊಣೆ ಹೊತ್ತಬೇಕು. ಕೂಡಲೇ ಬಂಧನಕ್ಕೆ ಒಳಪಟ್ಟಂತ ಆ ಮುಗ್ಧ ಸಿಸ್ಟರ್ಸ್ಗಳನ್ನು ಬಿಡುಗಡೆ ಮಾಡಬೇಕು. JMFC ನ್ಯಾಯಾಲಯದಲ್ಲಿ ಅವರಿಗೆ ಕೇಸ್ ಹಾಕಿದ್ರು, ಅಲ್ಲೇ ಅವರಿಗೆ ಬೇಲ್ ಕೊಡಲಿಲ್ಲ. ಅವರನ್ನು ಮೇಲಿನ ಕೋರ್ಟ್ನಲ್ಲಿ ಮಾಡಿ ಅಂತ ಹೇಳಿದ್ರು. ಸೆಷನ್ ಕೋರ್ಟಿಗೆ ಅವರು ಬೇಲಿಗೆ ಹಾಕಿದ್ರು, ಅಲ್ಲಿ ಬೇಲ್ ಕೊಡಲಿಲ್ಲ. ಮತ್ತೆ ಈಗ ಅವರನ್ನು ನ್ಯಾಷನಲ್ ಇದರಲ್ಲಿ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಯ ಬಿಲಾಸ್ಪುರಿನ ನ್ಯಾಯಾಲಯದಲ್ಲಿ ವಿಶೇಷವಾಗಿ ಬೇಲಿಗೆ ಅರ್ಜಿ ಹಾಕಬೇಕು ಅಂತ ಕಳಿಸ್ತಾ ಇದ್ದಾರೆ. ಯಾಕಂದ್ರೆ ಅವರು ಅವರ ಮೇಲೆ ತಪ್ಪಾಗಿ ಸುಳ್ಳಾಗಿ ಹ್ಯೂಮನ್ ಟ್ರಾಫಿಕಿಂಗ್ ಕೂಡ ಕೇಸನ್ನು ಹಾಕಿದ್ರಿಂದ ಇವತ್ತು ಅವರು NIA ಕೋರ್ಟ್ನ ಮುಂದೆ ಕೂಡ ಹೋಗ್ಬೇಕಾಗುವಂತ ಪರಿಸ್ಥಿತಿ. ಇವತ್ತು ನಮ್ಮ ಕಾನ್ಸ್ಟಿಟ್ಯೂಷನ್ನ ಪ್ರಕಾರ ಕೊಟ್ಟಿರುವಂತ ಎಲ್ಲ ನಮ್ಮ ನಮ್ಮ ಮತಗಳನ್ನು, ನಮ್ಮ ನಮ್ಮ ಧರ್ಮಗಳನ್ನು ಅನುಸರಿಸಲಿಕ್ಕೆ ನ್ಯಾಯಯುತವಾದ ಬೆಂಬಲ, ಅದರ ರಕ್ಷಣೆಯನ್ನು ಕೊಟ್ಟಿದೆ. ಈ ಸಿಸ್ಟರ್ಸ್ಗಳು ಯಾರನ್ನು ಮತಾಂತರ ಮಾಡಲಿಕ್ಕೆ ಕರ್ಕೊಂಡು ಹೋಗಿಲ್ಲ. ಆ 3 ಮಂದಿ ಹೆಂಗಸರನ್ನು ವಿಚಾರಣೆ ಮಾಡಿದಾಗ ಅವರೇ ಹೇಳ್ತಾ ಇದ್ದಾರೆ, ಪಾಪ ಅವರನ್ನು ಹೊಡೆದಿದ್ದಾರೆ ಆ ಇವರು ಬಜರಂಗ್ ದಳದವರು. ಅವರೇ ಹೇಳ್ತಾರೆ ನಮ್ಮ ಸ್ಟೇಟ್ಮೆಂಟ್ ಅನ್ನು ಪೊಲೀಸ್ನವರು ತಗೊಂಡಿಲ್ಲ, ಕೇವಲ ಬಜರಂಗ್ ದಳದ ಸ್ಟೇಟ್ಮೆಂಟ್ ಅನ್ನು ತೆಗೆದುಕೊಂಡು ಅವರು ಕೇಸನ್ನು ದಾಖಲು ಮಾಡಿದ್ದಾರೆ. 4 ದಿವಸ ಅವರನ್ನು ಅಲ್ಲಿಯ ವಿಮೆನ್ ಪ್ರೊಟೆಕ್ಟಿವ್ ಇದರಲ್ಲಿ ಉಳಿಸಿಕೊಂಡು ಮನೆ ಕಳಿಸಿದಾಗ ಅವರು ಹೇಳ್ತಾರೆ ಅವರು ಯಾವುದೇ ತಪ್ಪು ಮಾಡಲಿಲ್ಲ, ನಾವು ಕೆಲಸಕ್ಕೆ ಹೋಗುವವರು, ನಮಗೆ ಕೆಲಸಕ್ಕೆ ಹೋಗುವವರನ್ನು ಈ ರೀತಿ ಅನ್ಯಾಯ ಮಾಡಿದ್ದಾರೆ ಅಂತ ಅವರು ಹೇಳ್ತಾರೆ. ಇಷ್ಟು ಅನ್ಯಾಯ ಇದ್ರೂ ಕೂಡ ಛತ್ತೀಸ್ಗಢ ಸರ್ಕಾರ ಇದರ ಬಗ್ಗೆ ಕಣ್ತೆರೆಯಲಿಲ್ಲ.